ಹಾ, ಏಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ ನೋಡಿ. ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಆಗ್ತಾನೇ ಇಲ್ಲ. ನಾನೇನು ಯಾರ ಮೇಲೂ ಅಟ್ಯಾಕ್ ಮಾಡೋದಕ್ಕೆ ಹೋದವನಲ್ಲ, ಯಾರನ್ನೂ ಅಟ್ಟಾಡ್ಸ್ಕೊಂಡು ಕೂಡ ಹೋದವನಲ್ಲ. ನನ್ನ ಪಾಡಿಗೆ ನಾನು ರಸ್ತೆ ದಾಟ್ತಾ ಇದ್ದೆ. ಅಷ್ಟೊತ್ತಿಗೆ ಬಂದ ಅದೊಂದು ದೊಡ್ಡ ವಾಹನ ನನ್ನ ಮೇಲೆ ಎರಗಿ ಬಿಡ್ತು. ಇನ್ನೇನು ನಾನು ಪಾಸ್ ಆಗ್ಬೇಕು ಅಂತಿದ್ದೆ, ಆದ್ರೆ ಆ ಸ್ಪೀಡು ನನ್ನ ಬೆನ್ನ ಹುರಿಯನ್ನೇ ಮುರಿದು ಬಿಟ್ಟಿದೆ. ಹೀಗೆ ನೀವೆಲ್ಲ ಹೇಳ್ತೀರಲ್ಲ ಸ್ಪೈನಲ್ ಕಾರ್ಡ್ ಇಂಜುರಿ ಅಂತ, ಹಾಗಾಗಿದೆ ನನ್ನ ಪರಿಸ್ಥಿತಿ. ನಿಮ್ಗಾಗಿದ್ರೆ ನೋಡ್ಕೊಳ್ಳೋರು, ಆರೈಕೆ ಮಾಡೋರು, ಕಾಳಜಿ ತೋರ್ಸೋರು, ಪ್ರೀತಿ ಮಾಡೋರು ಎಲ್ರೂ ಇದ್ದಾರೆ. ನನ್ಗೆ ಯಾರಿದ್ದಾರೆ? ಅಷ್ಟಕ್ಕೂ ನಾನು ಮಾಡಿದ ತಪ್ಪಾದ್ರೂ ಏನು? ಮೂಕ ಪ್ರಾಣಿಯಾಗಿ ಹುಟ್ಟಿದ್ದೆ ತಪ್ಪ? ಛೇ, ಇಷ್ಟು ಹೀನಾಯವಾಗಿ ಬಿಡ್ತಲ್ಲ ನನ್ನ ಪಾಡು. ಅಯ್ಯೋ ದೇವ್ರೆ. ಅಂದ್ಹಾಗೆ ನಾನು ಹೀಗೆ ಬಿದ್ದಿರೋದು ಕಾಫಿ ನಾಡಿನಲ್ಲಿ. ಹಾ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕಮ್ಮರಡಿ ಸಮೀಪವಂತೆ. ಇನ್ನೂ ಡೀಟೇಲ್ಸ್ ಹೇಳಬೇಕು ಅಂದ್ರೆ ರಾಮಕೃಷ್ಣಪುರ ಹತ್ತಿರದ ಕೋಟೆ ತೋಟ ಅನ್ನೋ ಸ್ಥಳದಲ್ಲಿ. ಸಾಧ್ಯವಾದ್ರೆ ನನ್ನ ಬಗ್ಗೆಯೂ ಒಂಚೂರು ಕಾಳಜಿ ತೋರಿಸಿ, ನನ್ನ ಈ ಕಷ್ಟದಿಂದ ಪಾರು ಮಾಡಿ. ನನ್ನನ್ನ ಈ ಪರಿಸ್ಥಿತಿಗೆ ತಂದವರ ಬಗ್ಗೆ ನಾನೇನೂ ಕೆಡುಕನ್ನ ಬಯಸಲ್ಲ. ಆದ್ರೆ ಒಂದು ಕಿವಿ ಮಾತು, ಈ ಪ್ರಪಂಚದಲ್ಲಿ ನಿಮ್ಮ ಹಾಗೆ ನಮಗೂ ಬದುಕೋ ಸ್ವಾತಂತ್ರ್ಯ ಇದೆ, ಜೀವಿಸುವ ಹಕ್ಕಿದೆ. ಎನಿಹೌ, ನನ್ನ ಬದುಕನ್ನ ಮುಗಿಸಿಬಿಟ್ರಿ. ಬೇರೆ ಯಾವ ಮೂಕ ಪ್ರಾಣಿಗಳ ಬಾಳಲು ಈ ರೀತಿ ಚೆಲ್ಲಾಟವಾಡಬೇಡಿ. ನಮಸ್ಕಾರ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.